ಅಳ್ತವ್ರು ನೋಡಿ ನಿಮ್ಮಮ್ಮ, ಸಮಾಧಾನ ಮಾಡಿ. ಬರ್ತೀನಿ ಅಮ್ಮ, ನಾಳೆನೇ ಎಲ್ಲಿ ಹೋಗಲ್ಲ ಅಂತ. ಅಳ್ಬೇಡಿ, ಹದ್ನ ಹದಿನೈದು ಕಿಲೋಮೀಟರ್ ಅಷ್ಟೇ.
ಇಲ್ಲೇ ತಾನೇ ಮೈಸೂರಲ್ಲಿ ಇರೋದು ನೀವು ಇರ್ತಿದಾರೆ.
ಗಂಟು ಮುಟ್ಲೆ ಕಟ್ಲೇಬೇಕು, ಗಂಡನ ಮನೆಗೆ ಬರಲೇಬೇಕು. ಏನ್ ರಾಜೇಗೌಡರು ಡೈಮಂಡ್ ಕಣಗವ ಎಲ್ಲೋ ಅಂತಿದ್ರು ಕಣಪ್ಪ.
ನಾ ಇಲ್ಲೇ ಇರ್ತೀವಿ, ನಮ್ದು ಮನೆ ಇದು.
ಒಂದ್ ವಾರಕ್ಕೆ ಬರ್ತೀನಿ ಅಂದಿದ್ದು ಗೈಸ್ ಇವಳು. ಇದು ಮೂರು ವಾರ ಮೇಲಾಯ್ತು. ಎಂತ ಇಂಥ ಹೆಂಡ್ತೀರ್ ಕಟ್ಕೊಳ್ಳೋ ಬದಲು ಬ್ಯಾಚುಲರ್ ಆಗಿರಿ guys, please. Hi guys, welcome to welcome to Saga Stories.
ಹಾಂ ಹಾಂ guys, welcome story, welcome to Saga Story. Subscribe ಮಾಡಿ.
ಇವಾಗ ನಮ್ಮಪ್ಪ ಬಂದರು guys, welcome to Saga Stories. ಇವತ್ತು ನಾವು ನಮಗೆ ತುಂಬ ಖುಷಿ ದಿನ ನನಗೆ.
ಹಾಂ,
ಗಗನ ಕರ್ಕೊಬರಕ್ಕೆ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಇವಾಗ ನಮ್ಮ ಅಪ್ಪ ಅಮ್ಮ ಎಸ್ ಟಿ ಕೋಟೆಯಿಂದ ಬಂದರು ಮೈಸೂರಿಗೆ. ಇಲ್ಲಿಂದ ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅವ್ರ ಮನೆಗೆ ಹೋಗಿ ನಮ್ಮ ಹೆಂಡ್ತಿನ ಎತ್ತಾಕೊಂಬರ್ಬೇಕು.
ಹ್ಞೂ, ನಮ್ಮ ಸೊಸೆನ ಕರ್ಕೊ ಬರ್ತೀವಿ ಇವತ್ತು.
ನಾವು ಆಷಾಢಕ್ಕೆ ಮುಂಚೆನೇ ಕರ್ಕೊಬರ್ತಾ ಇದೀವಿ, ಅಂದರೆ ಆಷಾಢ ಅಮಾವಾಸ್ಯೆ ಬರೋಕ್ಕೆ ಮುಂಚೆ, ಅಮಾವಾಸ್ಯೆಗೆ ಮುಂಚೆ ಕರ್ಕೊಬರೋಣ ಅಂತ. ಸೊ ಇವತ್ತು ಹೆಂಗಾಗತ್ತೆ ಏನು, ಗಗನ ಬರೋಕ್ಕೆ ಖುಷಿನ ದುಃಖನ ಎಲ್ಲ ನೋಡೋಣ ಅವ್ರ ಮನೆಗೆ ಹೋಗ್ಬಿಟ್ಟು. ಸೊ ಬನ್ನಿ ಹೋಗೋಣ. ಏನಪ್ಪ?
ಅಂತ.
ಹ್ಞೂ ಪಾಪ ಈಗ ಮಳೇಲಿ ಬಂದವ್ರೆ ಬೈಕ್ ತೊಗೊಂಡು.
ಹಾಂ, ಮಳೆಯಲ್ಲೇ ಬಂದಿದ್ದೀನಿ.
ಹ್ಞೂ ಮಳೆ ಇರಲಿಲ್ಲ ಹೊರಡ್ಬೇಕಾರೆ, ಬಟ್ ಮೈಸೂರಿಗೆ ಬರ್ತಾ ಮಳೆ.
ಹ್ಞೂ,
ನಾವು ಟ್ರಿಪ್ಪಲ್ಲಿ ಮಳೆ ಅಂದರೆ ನಮ್ಮ ಮೈಸೂರಲ್ಲೂ ಮಳೆ.
ಬಿಸಿಲು ಮಳೆ.
ನಮ್ಮ ಟ್ರಿಪ್ಪಲ್ಲಿ ಮಾ ಟ್ರಿಪ್ಪಲ್ಲಿ ಮಾತ್ರ ಮಳೆ ಅಂದ್ಕೊಂಡಿದ್ವಿ, ಮೈಸೂರಲ್ಲೂ ಮಳೆ ಬರ್ತಿದೆ. ಮಾನ್ಸೂನ್ ಆಗಿರೋದ್ರಿಂದ ಸುರಿತಾ ಇದೆ ಸೋನೆ ಮಳೆ.
ಹ್ಞೂ, ಬೇಗ ರೆಡಿಯಾಗಿರೋ ಗಗನ, ಬರ್ತಾಯಿದ್ದೀನಿ.
ನಮ್ಮ <laughs> ನಮ್ಮ ಮಮ್ಮಿ ನನ್ನ ಹೆಂಡ್ತಿಗಿಂತ ರೆಡಿ ಆಯ್ತವಳೆ ಗಗನಗಿಂತ.
ಹ್ಮ್ ಏನಡ ಅವತ್ತಂತ ಕೃಷ್ಣ ಮೌನ ಎಲ್ಲಕ್ಕಿಂತ ನೀನೇ ಚೆನ್ನಾಗಿರವ ಅಂತ.
ಮಳೇಲಿ ನೆನ್ಕೊಂಬಿಟ್ಟು ಪಾಪ. ಹಾಂ ಹಾಂ ಎಲ್ಲಕ್ಕೆ ನೀನೇ ಭಾರಿ ಚೆನ್ನಾಗವಳೆ.
ಹಾಂ, ಎಲ್ಲ ಕಣ್ತಳಿಸ್ತಾರೆ.
ಹಾಂ, ನೀನು ಹೆಂಡ್ತಿ ಭಾರಿ ಚೆನ್ನಾಗಳಲ್ಲಪ್ಪ.
ನಾನು ಹೆಂಡ್ತಿ ಚೆನ್ನಾಗಂತ ಎಲ್ಲ ಕಣ್ ತೊಳಿಸ್ತಾರ.
ಅಯ್ಯಯ್ಯೋ,
ಹುಷಾರಾಗಿರೋ, ಸರಿ ಇಲ್ಲ.
ಹುಷಾರಿದ್ದಿಲ್ಲ ಅವತ್ತು, ಹೇಳಕ್ಕೆ ಐತಿಲ್ಲ,
ದೃಷ್ಟಿ ಆಗ್ಬಿಟ್ಟಿದೆ ಮಮ್ಮಿ ನಿಂಗೆ.
ಹಾಂ,
ಅಯ್ಯಯ್ಯೋ ಏನು.
ದೃಷ್ಟಿ ಆಗಿತ್ತಿಲ್ಲ. ಆದ್ರೂ ಏನೋ ಒಂಥರ ಎಲ್ಲ ಹಂಗ ಅಂದ್ಬಿಟ್ರಲ್ಲ, ಹುಷಾರಿಲ್ಲಂಗ ಆಗ್ಬಿಟ್ಟಿತ್ತು ನಂಗೆ.
ಹಾಂ ಹಾಂ ಅದಕ್ಕೆ ಮಗಳು ಕೊಟ್ಟರೆ ಸೀರೆ ಉಟ್ಕೊಬಿಟ್ಟಿದೆ ಇವತ್ತು.
ಚೂಜಿ ಹಾಕ್ಸಿರೋದು ಕರ್ಕೋಗಿ
ನಮ್ಮ ಅಕ್ಕ ಕೊಡ್ಸಿರೋ ಸೀರೆ ಉಟ್ಕೊಬಿಟ್ಟೈತೆ. ಓಣೆ ಕರ್ಕೊಬರೋಣ ನಿನ್ನ ಸೊಸೆನಾ?
ಹ್ಞೂ ಆಯ್ತು ನಡಿ ಕರ್ಕೊಬರ.
ಹೇಳ್ಬೇಕು ಗಗನ್ ಏನಂತ.
ಗಗನ್ಗ ಆಲ್ the best ಗಗನ, ಬಂದ್ಬಿಡು ಬೇಗ.
ಹಾಂ, ready. ಎಲ್ಲ ಸೌಂಡೇ ಇಲ್ಲ.
ನಮ್ಮಪ್ಪ ಗಗನಿಗೆ ಫೋನ್ ಮಾಡೋರು.
ಹಾಂ ಗಗನ, ಏನು ಸೌಂಡೇ ಇಲ್ಲ? ಹಾಂ ಹಾಂ, ರೆಡಿ ಬೇಗ ಮಾತಾಡ್ಕೊ ಬರ್ತೀನಿ. ಬಿಟ್ರಾ? ಹಾಂ ಹಾಂ, ಭಾನುವಾರ ಆಯಿತು. ಇನ್ನೇನಾ ಬತ್? ಹಾಂ, ಬಂದ್ರಂತ ಫೋನ್ ಮಾಡಿದೆ ಬಿಡು. ನೀನು ಅಪ್ಪ ಬಂದ್ರಾ? ಹಾಂ ಸರಿ, ಹಂಗಾರೆ ಬಂದ ನಾಲ್ಕು ನಿಮಿಷ. ಸರಿ ಆಯಿತು. ಹಾಂ,
ಸಾಕು ಮಮ್ಮಿ, ಅದು ಏನು ಶೃಂಗಾರ ಮಾಡಿದೆ? ಅಯ್ಯೋ, ಸೊಸೆಗಿಂತ ಶೃಂಗಾರ ಮಾಡ್ಕೋತಾ ಇದೆ.
ಇಲ್ಲ ನೀ ಏನ್ ಶೃಂಗಾರ ಮಾಡ್ಲಿಲ್ಲ,
ಮಾತಾಡಿದ್ದೀನಿ ಬಿಡು.
ಅವಳೇ ರೆಡಿಯಾಗಿರಲ್ಲ, ಇನ್ನೂ ಏಳು ರೆಡಿ ಆಯ್ತು.
ರೌಕ ಟೈಟು ಅಂತ ನೋಡ್ತಾ ಇದೀನಿ ಅಷ್ಟೇ. ನಡಿ ನೋಡ.
ಹ್ಞೂ ಆಯ್ತು ಬಾ. ಹಾಂ ಸ್ಮೈಲ್ ಮಾಡಿ. ಹಾಂ ನಿಮ್ಮ ನಿಮ್ಮ ಸ್ಮೈಲ್ ಚೆನ್ನಾಗೈತೆ. ಏನು ರಾಜೇಗೌಡರು ಡೈಮಂಡ್ ಕಣಂಗವ ಎಲ್ಲೋ ಅಂತಿದ್ರು ಕಣಪ್ಪ. ಚೆನ್ನಾಗೈತಲ್ಲ ಸ್ಮೈಲು. ಹ್ಞೂ ಆಯಿತು, ಒಬ್ರಿಗೊಬ್ರು ನೋಡಿ, ಈಗ ಹಂಗೆ ಫೋಟೋ ತೆಗಿತೀನಿ. ಹಾಂ ಹೆಂಗೆ ಈ ಸ್ಮೈಲ್ಗೆ ಎಲ್ಲಿಂದ ಬಂತು ನಮ್ಮ ಸ್ಮೈಲು ಅಂದರೆ ಇಲ್ಲಿಂದ ಬಂತು ನಮ್ಮ ಸ್ಮೈಲ್, ಡ್ಯಾಡಿಯಿಂದ ಮಗನಿಗೆ.
ಗಾಳಿಯಿಂದ. ಹಾಂ
ಸರಿ ಬನ್ನಿ ಹೋಗೋಣ. ಜಸ್ಟ್ ರೀಚ್. ನಮ್ಮಮ್ಮಿ ಈ ಮನೆಗೆ ಹೋಯ್ತೈತೆ, ಮನೆಗೆ ಗೊತ್ತಿಲ್ಲದೆ ಆ ಮನೆಗೆ. ಸದ್ಯ ನಾವು ಹೊಳೆನರಸೀಪುರಕ್ಕೆ ಹೋಗಿಲ್ಲ, ಮೈಸೂರಲ್ಲಿ ನಡೀತಾ ಇದೆ ಎಲ್ಲ. ಇಲ್ಲಾಂದರೆ ನನಗೆ ಡ್ರೈವಿಂಗ್ ಕಷ್ಟ ಆಗ್ಬಿಡೋದು.
ಹೆಚ್ಚು ನಾವು ಹಾಂ ಆಯ್ತದ.
ನಾನ್ ಬರೋದ್ ಭಾನುವಾರ, ಕರ್ದ್ಬಿಟ್ಟು ಹೋಗಿ ಆಮೇಲೆ ಬರ್ತೀನಿ.
ಹೌದಾ? ಭಾನುವಾರ ಬೇಡ, ಇಲ್ಲೇ ಎತ್ಕೋ.
ನೀವೇ ಸಿಕ್ಕಿಲ್ಲ ಉಳಿತಾರೆ ಅಲ್ವಾ? ನೀವೇ ಸಿಕ್ಕಿಲ್ಲ
ಕರ್ಕೋಗಕ್ಕೆ ಅಲ್ಲಿಂದ ಬಂದವ್ರ ಪಾಪ, ನಾನು ಕಷ್ಟಪಟ್ಟು ಕರ್ಕೊಬಂದಿದ್ದೀನಿ, ಬರಲ್ವಾ?
ಮತ್ತೆ ಬರಲ್ಲ ಅಂತ ಕೇಳಿ ಯಾಕೆ ಬರಲ್ಲ ಅಂತ ಹೇಳು ಸುಮ್ಮನೆ.
ಇಲ್ಲ ರೆಡಿನಾ?
ರೆಡಿ.
ಹ್ಞೂ ನಾಟಕ, ಬರೀ ನಾಟಕ
ನಾ ಇಲ್ಲೇ ಇರ್ತೀನಿ, ನಮ್ದು ಮನೆ ಇದು.
ನಾಟಕ ಮಾಡಬೇಡ. ಒಂದು ವಾರಕ್ಕೆ ಬರ್ತೀನಿ ಅಂದಿದ್ದು ಗೈಸ್ ಇವಳು. ಇದು ಮೂರು ವಾರ ಮೇಲಾಯಿತು.
ಅಲ್ಲಿ ಬಂದ್ರೆ ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಕಸ
ಬಟ್ಟೆ ವಾಷಿಂಗ್ ಮಿಷಿನ್ ಒಗೆಯುತ್ತೆ, ಕಸ ನಾನು ಗುಡಿಸ್ಕೊಡ್ತೀನಿ, ಪಾತ್ರೆ ನಾನೇ ತೊಳೆಯೋದು. ನಿಮ್ಮ ಮಗಳು ಏನು ನಾಟಕ ಮಾಡ್ತಾ ನೋಡಿ.
ನಾ ಬರಲ್ಲ.
ಕ ಎಸ್ಕತ್ತೀರಾ?
ಅಮ್ಮ ಮಾಡ್ತಾರೆ.
ನಂಗೆ ಅಳು ಬರ್ತಾ ಇದೆ.
ಅಯ್ಯಯ್ಯೋ, ಏ ಇವತ್ತು ಹತ್ಬಿಡಿ. ಇವತ್ತು ಮದುವೆ ಮದುವೆ ಆಗ್ಬೇಕಾರಂತೂ ಕಳಿಸ್ಬೇಕಾರೆ ಹತ್ತಿಲ್ವಂತೆ ನೀವು.
ನಿಜವಾಗ್ಲೂ ಗ್ಯಾರಂಟಿ ಹೇಳ್ತೀನಿ.
ಈಗ ಇವತ್ತು ಹತ್ಬಿಡಿ.
ನೀವು ಯಾವ ನೀವು ಹೇಳ್ದಿದ್ರು ಅಳ್ತೀನಿ ಇವತ್ತು.
ಅಲ್ಲಮ್ಮ, ನಿನ್ನ ಕಳ್ಸೋಕ್ಕೂ ನೀನೇ ಕೆಲಸ ಮಾಡಬೇಕು, ಕರ್ಕೊಂಡು ಹೋಗ್ಬೇಕಾದ್ರೂ ನೀನೇ ಕೆಲಸ ಮಾಡ್ತಾಯಿದ್ಯಾ? What is the use?
Being a girl is difficult.
ಹೌದಾ? ಮುಖ ತೋರಿಸು. ಪಾಪ ಇವಳೇ.
ಇವಳೇ ಮಾಡ್ತಿದ್ಲ.
ಹ್ಞೂ ನೀವು ಹೋಗಿ ಮನ್ಕೊಳ್ಳಿ, ಹೋಗಿ ಮಲಿಕೊಳ್ಳಿ, ಹೋಗಿ ಇವಳೆಲ್ಲ ಎಲ್ಲ ಇವಳೇ ಮಾಡ್ತಾಳೆ. ಅಡುಗೆ ಏನು ಮಾಡಿದ್ಯಮ್ಮ ಇವತ್ತು ನಮಗೋಸ್ಕರ?
ಅಡುಗೆ ಮಟನ್ ಸಾಂಬಾರ್, ಚಿಕನ್ ಗ್ರೇವಿ, ಮುದ್ದೆ, ರೈಸ್, ಮೊಟ್ಟೆ, ಈರುಳ್ಳಿ,
ಹ್ಞೂ
ಲೇ ಆಗ್ಲಾ?
ಸೌತೆಕಾಯಿ, ನಿಂಬೆಹಣ್ಣು.
ನಿಂಬೆಹಣ್ಣು.
ಲೇ ಜಾಸ್ತಿ ಮಾಡ್ಲಾ?
ಹ್ಞೂ, ಜಾಸ್ತಿ ಮಾಡಿ.
ಏನು ಹಂಗೆ ನೋಡ್ತೀಯಾ? ಓಯ್
ಅಚ್ಚಾ,
ಲೋಗ್ ತಾತನ ಹತ್ರ ಹೋಗು.
ಏನಿದು? ಎಲ್ಲಿತ್ತಿದೆ ಹಣ್ಣು? ಹಣ್ಣೆಲ್ಲಿ? ಎಲ್ಲಿ? ಅಲ್ಲಿ ಅಲ್ಲಿತ್ತಾ?
ಅಲ್ಲಿತ್ತಾ ವಾಟರ್ ಆ್ಯಪಲ್ಲು?
ಇಟ್ಕೊಂಡಿಯಾ? ಹಾಂ ಇಟ್ಕೊಂಡಿಯಾ? ನನಗೆ ಕೊಡಲ್ಲ, ನಂಗೆ ಕೊಡಲ್ಲ, ಕೊಡು ನಂಗೆ ತಿನ್ಸು, ತಿನ್ಸು ನನಗೆ ತಿನ್ಸಲ್ಲ.
ತಾತನ್ ಕೊಡು, ತಾತನ್ ಕೊಡು, ತಿನ್ಸು ತಾತಂಗೆ. ಅದು ಬೇಡ ಬಿಡು,
ಬೀಜ ಬೇಡ, ಬೀಜ ಎಲ್ಲಿ ಕಿತ್ಕೊಂಡು? ಹ್ಞೂ ಬೀಜ ಬೇಡ. ನನಗೆ ಕೊಡು ನನಗೆ
ಹಣ್ಣು ಕೊಡು, ಹಣ್ಣು ಕೊಡು, ಇದು ಹಣ್ಣು ಕೊಡು. ಕೊಡಲ್ಲ ಅವನು, ಕಳ್ಳ ಅವನು.
ಹತ್ತ ತಿರುಕ ತಿಂತಾನೆ. ಅಲ್ಲಿ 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 ಚೇವ ಫೋನ್ ನೋಡ್ತಾ ಹೇಳು, ಚೇವನ್ ಬೇಕಂತ ಬೇಕಂತ.
ಇಲ್ಲೋಣ ಕೊಡು, ನಂಗೆ ಕೊಡು, ನಂಗೆ ಕೊಡು. ಹ್ಞೂ ಯಾರು ದೋಸೆಗೆ ಹೋದೆ ಮುದ್ದೆಗೆ ಹೋದೆನಾ?
ಮೊಟ್ಟೆ ಏನೇ
ದೋಸೆ ಎತ್ತದ್ರೆ ಮುದ್ದೆ ತಿರುಗ್ತಾವಳೆ. ಹಾಂ ಪಾಪ ಅವಾಗಿನ ಕಷ್ಟಪಟ್ಟು ತಿರುಗ್ತಾವಳೆ.
ನೋಡ್ತಾವನೆ.
ನಾನು ಸುಮ್ಮನೆ ನೋಡ್ತಾ ಇದ್ದೀನಿ ಹೆಂಗೆ ತಿರಿಯೋದು ಅಂತ ನೋಡ್ಕೊತಾ ಇದೀನಿ ಮಾ, ನೆಕ್ಸ್ಟು ಬೇಕಾಗುತ್ತೆ ತಿರಿಯೋಕ್ಕೆ.
ಯಾಕೆ
ನೀನು ಆಷಾಢದಲ್ಲಿದ್ದಾಗ ಮುದ್ದೆ ಮಾಡ್ಕೊಳ್ಳಿಲ್ಲ ನಾನು, ನಾನೊಬ್ಬನೇ.
ಏ ಬರ್ತಾನೆ ಇಲ್ಲ ಕಣೆ.
ಇದ್ರೆಲ್ಲ ಹೊಡಿತೀನಿ.
ಇವಳು ಆಷಾಢಕ್ಕೆ ಒಂದು ತಿಂಗಳು ಯಾರು ಮತ್ತೆ ನಾನು ಊಟ ಏನು ಮಾಡ್ದೆ ಅನ್ಕೊಂಡಿದ್ಯಾ?
ಏನು ಮಾಡಿಲ್ಲ ಗೈಸ್, ನಮ್ಮ ಮನೆಗೆ ಬರ್ತಾ ಇದ್ದ.
ನಮ್ಮ ಅತ್ತೆ ಅಡುಗೆ ಮಾಡೋರು, ಊಟ ಮಾಡ್ಕೊಳ್ಳವೆ ಹೋಗುವೆ. ಊಟಕ್ಕೋಸ್ಕರ ಇಲ್ಲಿ ಬರ್ತಾ ಇದೆ ಅಷ್ಟೇ.
ಹ್ಮ್ ಗೊತ್ತು.
ಯಾರು ಯಾರು ಇಲ್ಲಿರೋದು ಹಿಂದೆಗಡೆ ಫೋನಲ್ಲಿ? ಯಾರು ಮಗನೇ ಗೊತ್ತಿಲ್ಲ ನಿಂಗೆ? ಆವಾಗಿಂದ ಒಂದು ನಾಲ್ಕು ಹಣ್ಣು ತಿಂದ ಗೈಸ್. ಹಣ್ಣು ಕಿತ್ಕೊ ನೀನೆ, ಇಲ್ಲಿ ಕಿತ್ಕೊ ಇಲ್ಲ ಹಣ್ಣು ಅಲ್ಲಿ ನೋಡು ಮೇಲೆ ಅಲ್ಲಿ, ಅದು ಕಿತ್ಕೊ ದೊಡ್ಡದು ಅಲ್ಲಿ, ಅದಲ್ಲ ಅದು ಅದು ಕಿತ್ಕೊ. ಬರ್ತಾ ಇಲ್ವಾ? ಬಂದ್ಬಿಡ್ತಾ? ಚೆನ್ನಾಯ್ತಾ ಹಣ್ಣು? ಚೆನ್ನಾಗಿದ್ಯಾ? ಹ್ಞೂ ಹ್ಞೂ ಗೀ ಬಿಟ್ಟು ಇನ್ನೇನು ಬರಲ್ಲ ಇವನಿಗೆ. ಹ್ಞೂ ಹ್ಞೂ ಅನ್ನೋದಷ್ಟೇ. ಚಿಕ್ಕಮ್ಮ ಮುದ್ದೆ ಕಟ್ಟಕ್ಕೆ ಹೆಲ್ಪ್ ಮಾಡು. ಲೋಕಾರ್ಥ ಲೋಕಿ ಓಯ್, ಚಿಕ್ಕಮ್ಮನಿಗೆ ಮುದ್ದೆ ಕಟ್ಟಕ್ಕೆ ಹೆಲ್ಪ್ ಮಾಡಿಕೊಡು. ಹಾಂ ಮುದ್ದೆ ಅಲ್ಲಿ ಕಟ್ತಾ ನೋಡಿ ಚಿಕ್ಕಮ್ಮ ಒಬ್ಬಳೇ. ಒಂದು ಎರಡು ಮೂರು ನಾಲ್ಕು ಐದು ಮುದ್ದೆ ಕಟ್ಟಿದ್ದಾರೆ ಚಿಕ್ಕಮ್ಮ.
ಬೇಕಾ ಮಗನೇ?
ಹಾಂ ಮುದ್ದೆ ಬೇಕಾ? ಮುದ್ದೆ ತಿಂತೀಯಾ? ಹ್ಞೂ ಮುದ್ದೆ ತಿಂತೀಯ ನೀನು. ಗುಡ್ ಬೈ. ನೋಡಲ್ಲ ಚಿಕ್ಕಮ್ಮ ಹೆಂಗೆ ಮುದ್ದೆ ಕಟ್ಟೋದಂತ. ಹಾಗೆ ಒಂದೊಂದಾಗಿ ತಿರುಗಿಸ್ಬೇಕು, ಉಂಡೆ ಕಟ್ಟಬೇಕು. ಉಯ್ಯಪ್ಪ ಇವನ ಕತೆ ನೋಡಿ, ಜಾರ ಬಂಡೆ ಆಡ್ತಾನೆ ನೋಡಿ ಬಿತ್ಕೊಂಡು.
ಹಣ್ಣು ಬೇಕಾ?
ಒಂದು ಐದು ಹಣ್ಣು ತಿಂದವನೇಮ.
ತಿನ್ನ.
ಹ್ಞೂ ನಿಮ್ಮ ಮನೆ ಹಣ್ಣೆಲ್ಲ ಇವನೇ ಖಾಲಿ ಮಾಡ್ತಿರೋದು.
ಗುಡ್,
ವಾಟರ್ ಆ್ಯಪಲ್ ನಿಂಗೆ ಬೇಡ ಸು ವಶಿಷ್ಠ, ನಿಂಗೆ ಬೇಡ ಹಣ್ಣು?
ಚೆನ್ನಾಯ್ತಾ? ಹಾಂ,
ಅವ್ನು ತಿನ್ನಲ್ಲ ಅವನು.
ನಮ್ಮ ಅಮ್ಮಂಗೆ ಒಂದು ನಾಯಿ ಸತ್ತೋಯ್ತು ಅಂತ ಚಿಂತೆ ಆಗೈತೆ.
ಅಲ್ಲಿ ನಾಲ್ಕು.
ಒಂದು ಅದೇನೋ ಒಂದು ತಿನ್ಬಿಟ್ಟವೆ, ಚಪ್ಲಿ ಗಿಪ್ಲಿ ಎಲ್ಲ ತಿಂತವೆ, ಅದು ಗಂಟ್ಲಿಗೆ ಸಿಗಾಕ್ಬಿಟ್ಟೈತೆ.
ಅಯ್ಯೋ
ಹ್ಞೂ, ಊಟ ಮಾಡ್ಬಿಡ ಮಗಳೇ.
ಇಲ್ಲಿ ಸಾತ್ಗಳಲ್ಲಿ ಎಷ್ಟೊಂದು ನಾಯಿ ಇವರೇ ನೋಡ್ರಿ ಸಾಕೊಳ್ಳೋದು.
ಇವಾಗ ಸಚಿನ್ ನಾವೇನ್ ಅನ್ಕೊಂಡ್ವಿ ಅಂದ್ರೆ ಅಪ್ಪ ಅಮ್ಮಂಗೆ ವೇಫಲ್ ಟ್ರೈ ಮಾಡ್ಸೋಣ ಅಂತ. ಆ್ಯಂಡ್ ಇವತ್ತು ನ್ಯಾಷನಲ್ ವೇಫಲ್ ಡೇ ಅಂತೆ, ಹಂಡ್ರೆಡ್ ರುಪೀಸ್ಗೆ ವೇಫಲ್ಸ್ ಕೊಡ್ತಾ ಇದ್ದಾರೆ.
ಎಸ್
ನಾನು ಚಂದು ನಿನ್ನೆ ತಾನೇ ತಿಂದಿದ್ದೀವಿ.
ನೆನ್ನೆ ತಿಂದವ್ರೆ, ಅದು ಬೆಳಗ್ಗೆನೇ ತಿಂದವ್ರೆ ಗೈಸ್. ಅದಕ್ಕೆ ನಮ್ಮ ಅಪ್ಪ ಅಮ್ಮನಿಗೊಂದ್ಸಲ ತಿನ್ಸ್ಬಿಡೋಣ, ಟೇಸ್ಟ್ ಮಾಡ್ಸೋಣ ಅಂದ್ಬಿಟ್ಟು.
ಚಂದುಗೆ ಮನೆ ಇಲ್ಲಿಗೆ ಬಂದಾಗಿಂದ ಏನು ಕೊಡಿಸ್ತಾ ಇರ್ಲಿಲ್ಲ. ಚಂದು ನೀವು ಡಯಟ್ ಅಂತ ನನ್ಗೇನು ಕೊಡ್ಸಲ್ಲ ಅಂತ ಇದು ಮಾಡ್ತಿದ್ಲು. ಅದಕ್ಕೆ ಇಲ್ಲಿ ನಾನು ಅಂಗಡಿಗೆ ಬಂದಿದ್ದೆ ಅಂತ ತಗೊಂಡೋಗಿದ್ದೆ ಎರಡು ಸತಿ.
ಆ್ಯಂಡ್ ಇವಾಗ ವೇಫರ್ಸ್ ಡೇ ದಿನ ತಗೊಳ್ಳೋಣ ಅಂತ ಬಂದಿದ್ದೀವಿ.
ಸೊ ಅವರಿಗೂ ಟ್ರೈ ಮಾಡ್ಸೋಣ ಅಂತ ಈಗ.
ರಶ್ ನೋಡ್ಬೇಕು ನೀವು ನೋಡಿ, ಕ್ರೌಡ್ ಒಳಗಡೆ ಇದ್ದಾರೆ, ಇಲ್ಲ ಆಚೆನೂ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ.
Thirty minutes waiting time,
ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು, ಆಚೆ ಬಂದಿದ್ವಿ.
thirty minutes waiting time ಹೇಳಿದ್ದಾರೆ.
ನಮ್ಮ ಅಪ್ಪ ಅಮ್ಮ ಅಲ್ಲಿ ಮನೆಯಲ್ಲೇ ಇದ್ದಾರೆ.
ಹ್ಮ್
ಸೊ ತಗೊಂಡೋಗೋಣ ಅಂತ ನಿಂತೀವಿ. ನೋಡೋಣ, ತರ್ಟಿ ಮಿನಿಟ್ಸ್ ಆಗುತ್ತೆ ಜಾಸ್ತಿ ಆದರೆ.
ಜಾಸ್ತಿ ಆದ್ರೆ ನಾನು ಹೋಗಿರ್ತೀನಿ, ನೀನು ಬಾ ನಡ್ಕೊಂಡು.
ಆ್ಯಂಡ್ ಗೈಸ್, ನಾನು ಹೊಸ ಚಪ್ಪಲಿ ತೊಗೊಂಡಿದ್ದೀನಿ ನೆನ್ನೆ. ಚಪ್ಪಲಿ ತೊಗೋಬೇಕಂತ ಅಷ್ಟಿಂದ ಹುಡುಕ್ತಾಯಿದ್ದೆ, ನಂಗೆ ಸೈಜ್ ಸಿಕ್ಕಲ್ಲ ಗೈಸ್. ಇದು ಒಂದು ಲೆವೆನ್ ಸೈಜ್ ಬೇಕು, ಟೆನ್ ಸೈಜು ಸ್ವಲ್ಪ ಚಿಕ್ಕದು ಅನಿಸುತ್ತೆ. ಬಟ್ ಅಂದರೂ ಇನ್ನೆಲ್ಲಪ್ಪ ಹುಡ್ಕೋದು ಅಂದ್ಬಿಟ್ಟು ತೊಗೊಂಡಿದ್ದೀನಿ, ಇಷ್ಟ ಆಯಿತು ಅದಕ್ಕೆ. ಬಟ್ ಕಂಫರ್ಟಬಲ್ ಆಗಿದೆ ಸೈಜ್ ಚಿಕ್ಕದಾದರೂ. Black and white.
ಅವ್ರಿಗಿಂತ ನಂದೇ ಚೆನ್ನಾಗಿರೋದು.
ಏಯ್, ವಾಶ್ ಮಾಡಿದ್ದೀನಿ,
ಮಗೇನ್ ನನ್ಕಿಂತ ಹೆಚ್ಚ ನಿನ್ನ ಚಪ್ಪಲಿ ಹೊಕ್.
ವಾಶ್ ಮಾಡಿದ್ದೀನಿ.
ಲೇ, ಚಪ್ಪಲಿ ತಗೊಂಡ್ರೆ ನಾನು ನನಗೆ ಹಿಂಗೆ ಅವಾಜ್ ಆಗ್ತೀರವ್ವ.
ನೀನ್ ಶೂನು ವಾಶ್ ಮಾಡಿದ್ದೀನಿ ನಾನು.
ಎಂತ ಇಂಥ ಹೆಂಡ್ತೀರ್ ಕಟ್ಕೊಳ್ಳೋ ಬದಲು ಬ್ಯಾಚುಲರ್ ಆಗಿರಿ ಗೈಸ್, ಪ್ಲೀಸ್.
ಇರೋಗಿ
ಇವತ್ತಿಲ್ಲೇ ಬಿಟ್ಬಿಡೈತಿ, ನಮ್ಮ ಮನೆ ಕರ್ಕೊಂಡು ಹೋಗಲ್ಲ ನಿನ್ನ, ಕರ್ಕೊಂಡು ಹೋಗಕ್ಕೆ ಇರಲಿ.
ಆಷಾಢದಲ್ಲೇ ಇರಕ್ಕಾಗ್ದೆ ಬಂದಿದ್ಯಾ? ಹ್ಮ್
ಅಂದರೆ ಚಪ್ಪಲಿ ಚೆನ್ನಾಗಿದೆ ನೋಡಿ ಗೈಸ್. ಇನ್ನೂ ನಮ್ಮ ಬಾಯ್ಸ್ಗೂ ತೋರಿಸಿಲ್ಲ, ಈಗ ಫೋಟೋ ಕಳಿಸ್ಬೇಕು ತೊಗೊಂಡಿದ್ದೀನಿ ಅಂತ. ಜಸ್ಟ್ ನೆನೆ ತೊಗೊಂಡಿದ್ದು.
ನೀ ಅವ್ರು ಯಾಕೆ ಹೇಳ್ಬೇಕು ನಿನ್ ಚಪ್ಪಲಿ ಚೆನ್ನಾಗಿದೆ ಅಂತ?
ನಾನು ನಿನ್ನ ಮದುವೆ ಆಗ್ಬೇಕಾದ್ರೆ ಅವ್ರು ಕೇಳ್ಬಿಟ್ಟೆ ಮದುವೆ ಆಗಿದ್ದು, ಅದೇ ಥರ ಚಪ್ಪಲಿನೂ ಅದೇ ಥರ. ಓಕೆ ನೋಡಿ ಇವಳು ಅಂತ ಕೇಳ್ಬಿಟ್ಟು ಡಿಸೈಡ್ ಮಾಡಿ ಮದುವೆ ಆಗಿದ್ದು. ಅಷ್ಟು ಇಂಪಾರ್ಟೆಂಟ್ ಕಣೆ ನಮ್ಮ ಬಾಯ್ಸ್ ಅಂದರೆ. ಏ ಮತ್ತೆ
ಬಾಯ್ಸ್ಗೆಲ್ಲ ಹೇಳ್ತಾರ ನಾನು. ಯೂಟ್ಯೂಬ್ ಅವ್ರಿಗೆ ಯಾಕೆ ಈ ಚಪ್ಪಲಿ ಚೆನ್ನಾಗಿದ್ಯಾ?
ಕೇಳ್ತಾ ಇದ್ದೀನಿ, ಚೆನ್ನಾಗಿದೆ ಒಪಿನಿಯನ್, ಚೆನ್ನಾಗಿ ಕಾಣಿಸ್ತಾ ಇದೆಯಂತ.
ಟ್ವೆಂಟಿ ತ್ರೀ ಅಂತೆ ಈಗ.
ಹ್ಞೂ ಗೈಸ್, ಕ್ರೌಡ್ ನೋಡಿ. ಓ ಮೈ ಗಾಡ್, ಟ್ವೆಂಟಿ ತ್ರೀ ಅಂತೆ.
ಗೈಸ್, ನಾಳೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ತಿಂದ್ರಾಯ್ತು ಅಂತ ಹೇಳ್ದೆ.
ಇಲ್ಲ ಅಲ್ಲ, ನಾನು ನಿಜ ನಾನು ನಿನ್ನೆ ಆಫರ್ ಅಂತ ಗೊತ್ತಾಗ್ಲಿಲ್ಲ. ಅಲ್ಲ, ಅಲ್ಲಿ ಹೋಗೋದು ಮಾತ್ರ ಬೇಡ, ತಗೊಳ್ಳೋದು ಮಾತ್ರ ಬೇಡ ಅಂದೆ. ಸುಮ್ಮನೆ ಟ್ರೈ ಮಾಡೋಣ ಅಂತ ಬಂದು ತಗಲಾಕಬಿಟ್ಟಿದ್ದೀನಿ. ಏನು ಮಾಡಲ್ಲ, ತಗಲಾಕೊಂಡದಕ್ಕೆ ಅನುಭವಿಸಲೇಬೇಕು. ನಮ್ಮಪ್ಪ ಬೇರೆ ಫೋನ್ ಮಾಡಿದ್ರು ಲೇಟ್ ಆಯ್ತೈತೆ ಬಾ ಅಂತ. ನಾವು ಬೇರೆ ಅರ್ಧ ಗಂಟೆಯಿಂದ ಕಾಯ್ತಾ ಇದೀವಿ.
Finally got it.
Finally got it madam, ತಗೊಳ್ಳಿ. ಯಪ್ಪ
ನಾನು ನಿನ್ನೇನು ಕಿಟ್ಕೆಟ್ ತೊಗೊಂಡಿದ್ದೆಮ್ಮ, ಕಿಟ್ಕೆಟೇ ಹಾಕಿರ್ಲಿಲ್ಲ ನನ್ನ ಮಗ, ಇವಾಗ ಹಾಕುತ್ತವನೆ.
ನಾವಿದೀವಲ್ಲ ಅದಕ್ಕೆ ಎದುರ್ಕೊಂಡು ಹಾಕೊಟ್ಟವ್ರು. Guys almost forty five minutes wait ಮಾಡಿರೋದು. ನಮ್ಮ ಅಪ್ಪ ಅಮ್ಮ ಬೈಕ್ ಹತ್ತ ಇರ್ತಾರೆ, ಬಡ್ಡಿ ಮಕ್ಕಳನ್ನ ಬಿಟ್ಬಿಟ್ಟೆಲ್ಲ ಹೋಗ್ಬಿಟ್ಟವ್ರೆ ಅಂತ.
ಈಗ ಬೇಗ ಹೋಗೋಣ.
ಬೇಗ ಹೋಗ್ಬೇಕು. Let's go. Key ಕೊಡಮ್ಮ, let's go. ಇನ್ನು ಈ ಮೇಡಮ್ ಅವ್ರನ್ನ ನಮ್ಮ ಮನೆಗೆ ಬೇರೆ ಕರ್ಕೊಂಡು ಹೋಗ್ಬೇಕು. ಮನೇಲಿ ಬೇರೆ ಕಸ ಗುಡ್ಸಿಲ್ಲ, ಕಾಯ್ತೈತೆ ಮನೆ.
ಹ್ಮ್
ಶೀ ನೋಡಿದ್ರೆ ಸಿಗಲ್ಲ.
ಕೆಳಗಡೆ ದೋಸೆ ಇಟ್ಟು
ಚೆನ್ನಾಯ್ತಾ ವೇಫಲ್ಸ್?
ಬೆಲ್ಜಿಯನ್ ವೇಫಲ್
ತಿಂದಿದ್ಯಾ ನೀನು? ಟ್ರೈ ಮಾಡಿ, ಚೆನ್ನಾಯ್ತು. ಬೆಲ್ಜಿಯನ್ ವೇಫಲ್ಸ್ ಅಂತ.
ಬೆಲ್ಜಿಯಮ್ಮಿಂದ ಬಂದಿರೋದ?
ಹ್ಞೂ ಅಲ್ಲಿದೆ.
ಚೆನ್ನಾಯ್ತಾ? ನಮ್ಮನ್ ಕೊಡು.
ಇಲ್ಲ, ನಾ ತಿಂದಿದ್ದು.
ಅವ್ರು ಬೆಳಗ್ಗೆ ತಿಂತಾರೆ,
ನಾನು ತಂದ್ಕೊಟ್ಟಿದ್ದೆ, ಚಂದು ಕೇಳ್ತಾ ಇದ್ದ ಅವತ್ತು ಅಂತ.
ಬೆಳಗ್ಗೆ ತಾನೇ ತಿಂದವ್ರು ಅವರು.
ಅಯ್ಯೋ, ದಪ್ಪ ಆಗ್ಬಿಡ್ತು.
ತಿನ್ನಪ್ಪ ನೀನು. ಹಾಂ ಹಾಂ ಹ್ಞೂ ಚಂದು ಸ್ವೀಟ್ ಸ್ವೀಟ್ ತಿಂದ್ಬಿಟ್ಟು ಸ್ವೀಟ್ ಆಯ್ತು ಅಂದ್ಬಿಟ್ಟು ಖಾರ ಇಸ್ಕೊಂಡವಳೆ.
ತಿಂತಿದ್ದೇವ ನಮ್ಮ ಫೇವ್ರೇಟ್.
ಚಂದು ಬೆಳಗ್ಗೆ ಕಾಣಿಸ್ಕೊಂಡಿಲ್ಲ ನಮ್ಮ ಕಣ್ಣಿಗೆ, ಇವಾಗ ಸಿಗ್ತಾವಳೆ ನೋಡಿ.
ಅಪ್ಪ ತಿನ್ನಿ ಒಂದು. ಏಯ್, ಬಿಸಿದು ಮಾಡೋದು ಚೆನ್ನಾಗೇ ಮಾಡಿರೋದು.
ತಿನ್ನಪ್ಪ, ಫ್ರಿಜ್ಜಲ್ಲಿ ಇಟ್ಟಿರಲ್ಲ ಅದನ್ನ.
ಫ್ರಿಜ್ಜಲ್ಲಿ ಇಟ್ಟಿರಲ್ಲ, ಚೆನ್ನಾಗಿದ್ದೀನಿ.
ನೋಡ್ದೆ ಹೆಂಗೆಲ್ಲ ತಿನ್ನಕ್ಕೆ ಒಂದು ಬರೋದ.
ಅದಿನ್ನೂ ಗಟ್ಟಿ ಇರುತ್ತೆ, ನಾವು ತಗೊಂಬರೋ ಅಷ್ಟು ಮೆಲ್ಟ್ ಆಗ್ಬಿಟ್ಟಿದೆ.
ಒಡ.
ನಿಂಗೆ
ಮುಕ್ಕಾಲು ಗಂಟೆ ಕಾಯ್ದಿರೋದಕ್ಕಾರ ಒಂಚೂರು ತಿನ್ಬೇಕು ನಾನು.
ಹೌದಾ?
ಹಾಂ, ಗಂಟು ಮೂಟೆ ಕಟ್ಟುವ ಸಮಯ, ವಿಧಿ ವಿಪರೀತ, ಏನು ಮಾಡೋಕ್ಕಾಗಲ್ಲ ಗಗನ.
ನಾನು ತಗೊಂಡೆ.
ಗಂಟು ಮುಟ್ಲೆ ಕಟ್ಟಲೇಬೇಕು, ಗಂಡನ ಮನೆಗೆ ಬರಲೇಬೇಕು. ಮುಗಿತಾ ಆಷಾಢ?
ಮುಗ್ದಿಲ್ಲ ಅಂದ್ರೂ ಕರ್ಕೊಂಡು ಹೋಗ್ತಾ ಇದೀಯಾ?
ಮುಗಿಸ್ಕೊ ಬರ್ತೀನಿ ಅಂತ ಹೇಳಿದ್ದಾನೆ.
ಒಂದು ವಾರಕ್ಕೆ ಬರ್ತೀನಿ ಅಂದು ಎರಡು ಎರಡು ವಾರ ಎಕ್ಸ್ಟ್ರಾ ಬಫರ್ ಕೊಟ್ಟಿದ್ದೀನಿ.
ಅಲ್ಲಿದ್ದಾಗ ಅಲ್ಲಿರ್ಬೇಕನ್ಸುತ್ತೆ, ಇಲ್ಲಿದ್ದಾಗ ಇಲ್ಲಿರ್ಬೇಕನ್ಸುತ್ತೆ.
ನಾಳೆ ಬಾ, ನಾಳೆಯಿಂದ ಅಲ್ಲಿರಬೇಕು ಅನ್ಸುತ್ತೆ.
ಹ್ಮ್.
ನಿಮ್ಮ ಅಕ್ಕಂಗೆ ಬಾಯ್ ಮಾಡ್ಬಿಡಿ.
ಲೇ ಲೇ ಲೇ.
ಗ್ಯಾಪಲ್ಲಿ ಜಗಳ ಆಡ್ತಾ ಇರ್ತೀರ ನೀವು.
ಬಾಯ್, ಹುಷಾರು.
ಬೋಟ್ ಬಾ, ನಂಗೊಂಥರ ಸಂತೋಷ.
ಸರಿ ತಗೋ, ಒಳಗಡೆ ಇಡು ಕಾರಲ್ಲಿ.
ಬಾ ಗೈಸ್, ನೋಡಿ ಇಡೀ ಅಪ್ಪನ ಮನೆ ಎತ್ಕೊಯ್ತಾಳೆ ಮೌ. ನನ್ನ ಡಿಕ್ಕಿ ಎಲ್ಲ ತುಂಬಿಡಿದೆಯಲ್ಲ, ಎಲ್ಲ ಬ್ಯಾಗ್ ಉಳ್ದೈತೆ ಗೈಸ್. ನಂದು ಒಂದು ಪದಾರ್ಥನೂ ಇಲ್ಲ ನಮ್ಮದು.
ನಿಂದೆ ಇದಾವೆ ಸ್ವಲ್ಪ.
Finally going signing off to ತವ್ರ ಮನೆ.
ಅವಳೇನೋ ತಕತಾಳ ಬಿಡಿ.
ನಾಳೆ ಹೋಗಿ ತಗೊಬರವ. ಹಾಂ,
ಹ್ಮ್.
ಯಾವ ಬತ್ತಿ ಪುನಃ?
ನಾಳೆಗೆ ಬರ್ತಾಳ.
ನಾಳೆಗೆ ಬರ್ತೀನಿ.
ನಾಳೆನೇ ಬರ್ತಾಳೆ ಓಡಿ,
ಎಲ್ಲಿಂದ ಎಲ್ಲಿ ಬರಕ್ಕೆ ನಾಳೆಗೆ ಬರ್ತಾಳ.
ನಾಳೆ ರೆಡಿ. ಆಗಲೇ ಹೊಸರು ಕರ್ಕೋಗಂತ ಹಿಡ್ದವಳೆ.
ಅದೇ.
ಭಾನುವಾರ ಅಲ್ಲಿಗೆ ಅಲ್ಲಿ ಬರ್ಬೇಕಲ್ಲ.
ಹಾಂ, ಸುಮ್ಮನೆ ಸುಮ್ಮನೆ.
ಒಂದಿನ ಇರೋದು ಬೇಡ ಮನೇಲಿ.
ಹಾಂ,
ಅಳ್ತವ್ರು ನೋಡಿ ನಿಮ್ಮಮ್ಮ, ಸಮಾಧಾನ ಮಾಡಿ, ಬರ್ತೀನಿ ಅಮ್ಮ ನಾಳೆನೇ, ಎಲ್ಲಿ ಹೋಗಲ್ಲ ಅಂತ.
ಏ ನಾಳೆನೇ ಏತರ ತಗೋ ಬರ್ತೀನಿ ಬಿಡಮ್ಮ.
ಅವಳು ಹೇಳಲ್ಲ.
ನಂಗೆ ನೋಡಿದ್ರೆ ಅಳು ಬರುತ್ತೆ, ಅದಕ್ಕೆ ನೋಡ್ತಾ ಇಲ್ಲ.
ಇವಳು ಅಳಲ್ಲ,
ಎಲ್ಲಿಂದ ಎಲ್ಲಿಗೆ ಬರಕ್ಕೆ? ಇಲ್ಲೇ ತಾನೇ ಮೈಸೂರಲ್ಲಿ ಇರೋದು.
ಅಳ್ಬೇಡಿ. ಹದಿನ ಹದಿನೈದು ಕಿಲೋಮೀಟ್ರ್ ಅಷ್ಟೇ,
ನೀವು ಇರ್ತಿದಾರೆ ಯಾವ ಓಡಾಡ್ತಾ ಇರ್ತಾಳಲ್ಲ.
ನಿಮ್ಮ ಮನೆ ಹದಿನೈದು ಕಿಲೋಮೀಟರ್ ಆಯ್ತು ಇಲ್ಲಿಂದ.
ಹಾ ಆಯ್ತು.
ಹದಿನೆಂಟು kilometre.
ಏನು ಯಾರು ಸೌಂಡ್ ಹೋಗಲ್ಲ.
And guys, I am back.
Back to ನಮ್ಮನೆ.
Yes
ನಿಮ್ಮ ಮನೆಗೆ ನೀವು ವಾಪಸ್ ಬಂದಿದ್ಯಾ?
yes, ಸಾಕಾಗಿಲ್ಲ, ನಿನ್ನೆ ಕರ್ಕೊ ಬಂದ್ಬಿಟ್ಟೆ.
ಸಾಕಾಯ್ತಾ ಅಪ್ಪನ ಮನೆ? ನಾವೇ ಎತ್ತಾಕೊ ಬಂದಿದ್ದೀವಿ, ಇಲ್ಲಾಂದರೆ ಬತ್ತಾನೆ ಇರಲ್ಲ, ಅಲ್ಲೇ ಉಳ್ಕೊಬಿಡೋಳು. ಎಸ್,
ಆ್ಯಂಡ್ ನಮ್ಮನೆಯಿಂದ ಏನೇನು ತಂದಿದ್ದೀವಿ ಗೊತ್ತಾ ಗೈಸ್?
ನಮ್ಮ ಅಪ್ಪ ಅಮ್ಮ ಕೂತವ್ರೆ. ಇವಳು
ಅಳಿಯಂಗೆ ಅಂತ ಮಾಡ್ ಮಾಡ್ ಕಳ್ಸವ್ರೆ.
ಹಿಂಗೆ ಅಯ್ಯಯ್ಯೋ. ಆ
ಈ ಕಡೆಯಿಂದ ಏಳು ಗಂಟೆಗೆ ಹೋದ, ಆ ಕಡೆಯಿಂದ ಏಳು ಗಂಟೆಗೆ ಹೋದ.
ಹ್ಞೂ ಅಲ್ವಾ, ಹೊರಡ್ತಾನೆ ಇತ್ತಿಲ್ಲ,
ಹಾಂ, ಈ ಕಡೆ ಏನು ಎರಡು ಗಂಟೆ ಖಾಲಿ.
ನಾನು ಮನೆಗೆ ಹೋಗಿದ್ದು ಒಂಬತ್ತು ಗಂಟೆಗೆ.
ಮನೆಯಿಂದ ಆಚೆಗೆ ಬರ್ತಾ ಇಲ್ಲ.
ಹಾಂ, ನಮ್ಮ ಮನೇಲಿ ಅಲ್ಲಿ ಕಡೆಯದೇ ಇಲ್ಲ, ನಮ್ಮಲ್ಲಿ ಎರಡು ಗಂಟೆ ಖಾಲಿ.
ನಮ್ಮ ಮನೇಲಿ ತಯ್ಯಾರ ತಯ್ಯ ಅಂತ
ಇಲ್ಲಿಂದ ಹೋದಾಗ
ಅಲ್ಲ, ತಯ್ಯಾರ ತಯ್ಯ ಅಂತ ಓಡೋಗ್ಬಿಟ್ಟು ಬರ್ತಾನೆ ಇಲ್ಲ.
ಹಾಂ, ಹೋಗ್ಬಿಟ್ಟು ಆ ಕಡೆ ಬರೋದೇ ಇಲ್ಲ.
ಇಲ್ಲ, ಅವಾಗ ಇಲ್ಲಿಂದ ಹೋಗ್ಬೇಕಾದ್ರೆ ಬೇಜಾರಾಗ್ತಿತ್ತು, ಇವಾಗ ಅಲ್ಲಿಂದ ಬರ್ಬೇಕಾದ್ರೆ ಬೇಜಾರಾಗ್ತಿತ್ತು.
ಅಲ್ಲ ಅಲ್ಲ ಅಲ್ಲ.
ನಿಜ.
ಹ್ಞೂ, ಒಂದನೇದು ರವೆ ಉಂಡೆ.
ಗೈಸ್, ನಮ್ಮ ಅಮ್ಮನೇ ಕೈಯಾರೆ ಮಾಡಿರೋ ರವೆ ಉಂಡೆ,
ಹ್ಞೂ, ಇದು ಕೋಡ್ಬಳೆ.
ಕೋಡ್ಬಳೆ ಸಖತ್ತಾಗೈತೆ ಕೋಡ್ಬಳೆ.
ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ. It's really very crispy, tasty.
hmm ತಿನ್ಬಿಟ್ಟು ತೋರಿಸ್ತಾರೆ ನೋಡಿ. ಆ್ಯಂಡ್ ಇದು
ಪಟ್ಟು.
ಹ್ಞೂ ನಿಪ್ಪಟ್ಟು ಮಾಡಿಸ್ಕೊಂಡು ಇಷ್ಟು ಮೂರು ಐಟಮ್ ಮಾಡಿಸ್ಕೊಂಡಿದ್ದಾಳೆ.
ಹ್ಮ್.
ಇದೆಲ್ಲ ಅಳಿಗಂದೆ ಗಗನ ಮುಟ್ಟಿದ್ರೆ ಕೈ ಕತ್ತರಿಸಾಕ್ತೀವಿ ಆಯ್ತಾ? ಎಂಜಾಯ್ ಬಿಡ್ತೀನಿ. ಓಕೆ ಪಾಪ ಬಂದು ಗಗನ ಆಗಲೇ ಅಡುಗೆ ಎಲ್ಲ ಮಾಡೋಳೆ, ಊಟ ಮಾಡಬೇಕು. ಆ್ಯಂಡ್ ಈ ಬ್ಲಾಗ್ನಲ್ಲಿ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ. ಬಾಯ್ ಮಾಡ್ಬಿಡಪ್ಪ.
ಬಾಯ್ ಬಾಯ್.
Bye mummy.
ಬಾಯ್.